ಗಂಗಿ ಗಂಗಿ, ಏನು ಗಂಗಿ ಇದಕ್ಕೆ ಬರ್ನಿಲ್ವಲ್ಲ ಬಾಯ್ಲಿ? ಗೌರಿ ಹತ್ರ ಮಾತಾಡ್ಕೊ ಹೋಗ್ಮ ಅಂತ ಬಂದಿಕನ, ಏನು ಇತ್ತಾಗ ಇತ್ತಾಗ ಬತ್ತೈದಲ್ಲ ಬಾಯ್ಲಿ. ಆಯ್ತೆ ಅಡುಗೆ ಊಟ ಎಲ್ಲ ಮಾಡಿದ್ರಾ? ಏನವ ಮಾಡೋದು, ಹಿಟ್ಟು ಬೇಯಿಸೋದು ತಿನ್ನೋದು, ಹಿಟ್ಟು ಬೇಯಿಸೋದು ತಿನ್ನೋದು, ಮೂರೊತ್ತು ಇದೇ ಆಗೋಗದೆ ಕಣ. ಏನು ಮಾಡೋದು, ಮೂರೊತ್ತು ಅದೇ ಗಂಜಿ ಅನ್ನ ಮುದ್ದೆ ಅದೇ ಆಗೋಗದೆ ಕಣ. ಅನ್ನ ತಿಂದು ಎಷ್ಟು ದಿನ ಆಗೋಗದೆ ಅಂತ ಅನ್ನಿಸ್ತಾ ಇದೆ ನನಗೆ. ಹಂಗಾಗ್ಬಿಟ್ಟದೆ. ನನ್ನ ಗಂಡು ಕೂಲಿ ಕಂಬಳ ಮಾಡ್ಕೊಬಂದದ ಅರ್ಧ ಕುಡ್ಕಂದೇ ಬರ್ತಾನೆ, 1 ರೂಪಾಯ್ದು ಏನು ತಂದು ಕೊಡಲ್ಲ, ಎಂಥದ್ದು ಇಲ್ಲ. ನನ್ನ ಐಕ್ಳು ಬೇರೆ ಕೇಳ್ತವೆ ಕಣೋ, ಅದು ಮಾಡ್ಕೊಡವ ಇದು ಮಾಡ್ಕೊಡವ ಅಂತ. ಪಾಪ ನನ್ನ ಐಕ್ಳು ಏನು ಮಾಡೋದು ನನಗಂತೂ ಗೊತ್ತಾಯ್ತಲ್ಲ ಕಣವ. ನಾನು ಕೂಲಿಗೆ ಕಂಬಳಕ್ಕೆ ಹೋಗಿ ಹೋಗಿ ಬರ್ತೀನಿ, ಇವಾಗ ಬೇರೆ ಕೆಲಸಗಳು ಇಲ್ವಲ್ಲ, ಕರಿತಾನೂ ಇಲ್ಲ ಕಣೋ ಜನ. ಮೇ ಇವಾಗ ಕರೀದಿಲ್ಲ ಅಂತ ಅನ್ನೋದಕ್ಕೆ ಯಾಕೆ ಅಂದರೆ ಮಿಷಿನ್ಗಳು ಬಂದ್ಬಿಟ್ಟಿದಾವಂತಲ್ಲ ಮೀ ಎಲ್ಕ, ಅದಕ್ಕೆ ಕರಿಯಲ್ರು ಕಣೋ. ಹುಳ ಗಿಳ ಹಣ್ಣಾದರೆ ಮತ್ತು ಗೂಡು ಗೀಡು ಬಿಚ್ಚಕ್ಕೆ ಅವನ್ ತೆಗ್ಕೊ ಹೋಗ್ಬೇಕು ಅಷ್ಟೇ. ಗದ್ದೆ ಗಿದ್ದೆ ಕುಯ್ಯಕ್ಕೆ, ಅದಾದಮೇಲೆ ಕಳೆ ಗಿಳೆ ಕೀಳುಕಿದೆ ಅಂತಂತೂ ಮಿಷಿನ್ ಬಂದಿದಾವಂತಲ್ಲ. ನಮ್ಮೂರು ಯಜಮಾನ್ರು ಅವ್ರ ಮನೇಲೂ ಸೂಪ್ರಿಡೆಂಟು ಅದೇನದು ಪ್ರೆಸಿಡೆಂಟ್ ಅವ್ರ ಮನೇಲೂ ತಂದು ಮಡಗಿದಾರಂತಲ್ಲವ. ಅದಕ್ಕೆ ಅಲ್ಲಿಯೇ ಬಾಡಿಗೆ ಕೊಟ್ಕೊಂಡು ತಗೊಂಡು ಇದು ಮಾಡ್ಕೊತಾರೆ ಕಣ. ಉಳುಮೆ ಮಾಡ್ಕೋದಾಗಿರ್ಬೋದು, ಭತ್ತ ಕುಯ್ಲ್ ಬಂದರೆ ಕುಯ್ಲ್ಗಾಗಿರ್ಬೋದು, ಎಲ್ಕ ಮಡ್ಗು ಎಲ್ಲನೂ ಮಡ್ಕವನೆ. ಅದು ಕಣಮಿ ಎಲ್ಲನೂ ಮಡಿಕ ಕೂತವನೆಲ್ಲ. ದುಡ್ಡು ಮಾಡೋರೆ ದುಡ್ಡು ಮಾಡೋಕೆ ಹಿಂಗೆ ಮಾಡಿದ್ರೆ ಹೆಂಗೆ ಬಡವ್ರ ಬಗ್ರೆಲ್ಲ ಬದುಕುದು ಹೆಂಗವ? ಓ ಏನು ರಮಿ ಏಕ್ಲಾ ಎಲ್ಲ ಇಲ್ಲರೆ ಬಂದ್ಬಿಟ್ಟಿದ್ರಿ, ಇಲ್ಲ ಕೂತ್ಬಿಟ್ಟಿದ್ರಲ್ಲ ರಮಿ. ನಾನು ಬಂದು ಹೆಂಗೆ ಕಣ ಹುಡಿಕಂದು ಸುಮ್ಮನೆ ಮಾತಾಡ್ಕೊ ಹೋಗ್ಮ, ಕಾಲ ಕಳ್ಕೊ ಹೋಗ್ಮ ಹೊಸಿ ಹೊತ್ತು ಅಂತ ಅನ್ಕೊಂಡು ಎಲ್ಲ ಇಲ್ಲೇ ಬಂದ್ಬಿಟ್ಟಿದ್ದೀರಿ. ಬರೀ ಕೂತ್ಕರಿ, ಮಾತಾಡ್ಮ ಹೊಸಿಯ. ಇನ್ನೇನವ ನಿನಗೆ ತಿಂದ್ಬಿಟ್ಟು ಅರಗ್ಸೋಕ್ಕಾಗೋದಿಲ್ಲ, ಮಾತುಕತೆ ಮಾಡ್ಕೊಂಡು ಅಕ್ಕಪಕ್ಕದ ಹತ್ರ ಕಾಲ ಕಳ್ಕೊ ಹೋಗುದಿ ಅಲ್ವೇ. ಇನ್ನೇನವ ನಮ್ದು ಹೆಂಗಾದ್ದೆ, ಬಡವರು ಕಣವ ನಾವು. ಮೈ ಅದು ಸರಿ, ಬಡವರಾದ್ರೇನು ಮಾತು ಬಾಯಿ ಕಿತ್ಕೊಬಿಟ್ಟಿದ್ದಾನೆ ದೇವ್ರರಿಂದ. ಮಾ ಚೆನ್ನಾಗೇ ಆಡ್ತೀಯಲ್ಲ ಗಂತ ಗೆಲಿಯ. ನೀ ಯಾಕೆ ಬಂದಿದೀಯ? ನೀನು ಅದಕ್ಕೆ ತಾನೇ ಬಂದಿರೋದು. ಓಹೋ ಹೋ, ಸರಿಯಾಗಿದೆಯಾ ತಕೋ. ಅಲ್ದರು ಏನೋಸಿ ನಿನ್ನ ಗಂಡ ಇನ್ನೊಂಚೂರು ಚೆನ್ನಾಗಿ ನೋಡ್ಕೊಬಿಟ್ಟಿದ್ರೆ ನೀನು ಹಿಡ್ದು ನಿನ್ಸಕ್ಕಾಯ್ತಿದೆ ನಿನ್ನ. ಕೈಯಲ್ಲಿ ಮೂಗಲಿ ಬಾಯಲ್ಲಿ ಇಲ್ದೇ ಇರೋದಕ್ಕೆ ಈ ಪಾಟಿ ಚಂದ. ಇನ್ನೇನಾದ್ರು ಇದ್ಬಿಟ್ಟು ನಮ್ಮ ಗೌರಿ ನೋಡ್ಕೊಂಡಂಗೆ ನೋಡ್ಕೊಬಿಟ್ಟಿದ್ರೆ ಅಷ್ಟೇ ಕಂತಕೋ ನಿನಗೆ ಹಿಡ್ದು ನಿನ್ಸಕ್ಕಾದದ್ ನಿನ್ನ. ಓ ಮುತ್ಕಮ್ಮಿ ಕುತ್ಕೋ ಮುಚ್ಕೊಂಡು. ಮೇ ಎಲ್ಲರೂ ಕಂಡವ್ರೆ ಕಣ ಬಿಡು. ಓಹೋ ಓವರಾಗ ಆಡ್ಬೇಡ ನೀನು ಬೇರೆ. ಓವರು ಪವರು ನಮ್ಗೆ ಆಡೋಕೆ ಬಂದದವ, ನಮ್ಗೆ ಆಡೋಕೆ ಬಂದದೆ. ಊರು ಹೋಗು ಅಂತದೆ, ಕಾಡು ಬಾ ಅಂತದೆ. ಹಾಂ ತಾಯಿ, ನಿನ್ನ ಬಂಡವಾಳ ಎಲ್ಲರೂ ನೋಡೋರೆ ಕಣ್ ತಕೋ. ಆರಕ್ಕೆ ಹೋಗುದಿಲ್ಲ, ಮೂರಕ್ಕೆ ಬರುದಿಲ್ಲ ಕಣ ನಿಂದು. ಏನು ಮಾಡಿ ಕೂತ್ಕೋ. ಓ ಆಂಟಿ ಅಕ್ಕ ಎಲ್ಲರೂ ಬಂದ್ಬಿಟ್ಟಿದ್ರಿ, ಬರ್ರಿ ಬರ್ರಿ ಕುತ್ಕೋ ಬರ್ರಿ, ಕಾಫಿ ಮಾಡ್ಕೊ ಬರ್ತೀನಿ, ಕುತ್ಕೊಳ್ಳಿ, ತೊಗೊಬರ್ತೀನಿ ಕಾಫಿನ, ಓಕೆನಾ? ಮೇ ಮಗ ಕಾಫಿ ಆಮೇಲೆ ಕುಡಿಮಾ, ಕೂತ್ಕೋ ಬಾ. ಸುಮ್ಮನೆ ಈಗ ತಾನೇ ಇಟ್ಟುಂಡಮಿಕನ ಹರಗ್ನಿಲ್ಲ, ಸುಮ್ಮನೆ ತಿರ್ಗಾಡ್ಕೊಂಡು ಮಾತಾಡ್ಕೊ ಹೋಗ್ಮಾ ಅಂತ ಬಂದಿಕನ. ಕುತ್ಕೋ ಬಾ ಕುತ್ಕೋ ಬಾ. ಈ ಮುತ್ಕಿಗೆ ಒಂಥರ ಆವೆಣ್ಣೆ ಕಾಫಿ ಕೊಡ್ತೀನಿ ಅಂತ ಅಂತವಳೆ, ಇವಳಿಗೊಂಥರ ಕಣ. ಹಾಂ ಹಾಂ ಅಯ್ಯೋ ಬರ್ಗೆಟ್ ಮುಂಡೆ ಕಂತಕೋ. ಹಾಂ ನಿಮ್ಮ ಅಟ್ಲಿ ಆಗೋದಿಲ್ಲ ಅಂತ ಅನ್ಕೊಂಡು ಕಂಡವ್ರಟಿ ಅಟ್ಟಟಿ ತಿರ್ಕ ನಿಂತಿದ್ದಿಲ್ಲ ನುಡೇವೆ. ಹಾಂ ಅವು ಯಾರಟಿಲಿ ಏನು ಕೊಟ್ಟರು ಯಾರಟಿಲಿ ಏನು ಮಾಡೋರು ಅಂತ ಕಿಳ್ಕಾಯ್ಕ ನಿಂತ್ಕೊಂಡಂಗೆ. ನಾನು ಹೇಳಿದ್ದು ಆ ಬೆಣ್ಣೆ ಕೊಡ್ತೀನಿ ಅಂತ ಅಂತಲ್ಲ, ಈ ಮುತ್ಕಿಗೆ ಏನೋ ಬಂದಿರೋದು ಅಂತ ಅಂದು. ಟೀ ಕಾಫಿ ಕುಡಿದ್ರೆ ನಿಂಗೆ ಪಿತ್ತಲ್ವೇ ಗ್ಯಾಸು, ಅದಕ್ಕೆ ನಿಂಗೆ ಹೇಳ್ತಾ ಇರೋದು ಕಣ. ಬ್ಯಾಡಕಂತ ಕೂತ್ಕೋ ಬಾಗೌರಿ ಕೂತ್ಕವ ಮಾತಾಡುಮ. ಅಯ್ಯೋ ಕಷ್ಟ ಸುಖ ಅಂತಾನೆ ಆಯ್ತು ಕಣ. ನಿಮ್ಗೆ ಈ ಬಟ್ಟೆ ಎಲ್ಲ ತಕಂದೆ ಇಷ್ಟು ಚಂದಾಗದೆ, ಇಷ್ಟು ಗಮನಾಗದಲ್ಲ. ಇದಾ ನಾನು ಅಮೆಜಾನಿಂದ ಆರ್ಡ್ರ್ ಮಾಡ್ಕಂದೆ, ಸಖತ್ತಾಗಿದೆ ಅಲ್ವಾ? ಇದು ಓನ್ಲಿ 1499 ಅಷ್ಟೇ. ಏನಂದಲ್ಲ ಅದೇನಂದರು ಇದು ಎಂಥದ್ದಿದು ಬಟ್ಟೆ, ಇದೇನೋ ಹಸ್ರು ಕದೆ.
ನೀಲಂಗಿ ನಿನ್ಸ್ಕೊಂಡಂಗೆ ನಿನ್ಸ್ಕೊಂಡಿದ್ಯಾ ಕಣವ. ಮೇ ಅವೆನ್ನೆ ಏನಾರು ತಕಲಿ, ದುಡ್ಡು ಮಡಗಿರೋರು ಏನಾರು ತಕಂದ್ರೆ ನಡೀತದೆ, ನಿಂದು ನಂದು ನಡೆದದೆ, ಮುಚ್ಚು ಬಾಯ್. ಓ ಅದೆಲ್ಲ ಬಿಡಿ ಆಯಿತು. ಏನು ಮಾಡಿದ್ರಿ ಟಿಫನು ಅಕ್ಕ? ಅಯ್ಯೋ ಟಿಫನು ಮಂಫನು ಮಾಡಕ್ಕೆ ಬರುದಿಲ್ಲ ಕಣವ್ವ, ರಾತ್ರಿ ಇಟ್ಟಿತ್ತಲ್ಲ ರಾತ್ರಿ ಸಾರು, ಅದಕ್ಕೆ ಇಟ್ಟುದಿದ್ದೀಕಂತ ಹಾಕು. ಅನ್ನಂಗೆ ಮುತ್ತಿಗೆ ನಿಮ್ಮನೇಲೆ ಏನೇನು ಮಾಡಿದ್ರು? ಚೆನ್ನಾಗಿ ಉಂಡ್ಬಿಟ್ಟು ಬಂದಿದ್ಯಾ, ಉಂಡ್ಬಿಟ್ಟು ಉಂಡ್ಬಿಟ್ಟು ಉಸ್ಬಿಡುದೆ ನಿನ್ನ ಕೆಲಸ ಅಲ್ವೇ? ಮೇ ದೇವ್ರ ಕೊಟ್ಟು ಪಿಪಿ ಏನು ಮಾಡೋಕದ್ದು, ದೇವ್ರ ಕೊಟ್ಟು ಪಿಪಿ ನಮ್ಮ ಬೇಡ ಅಂತ ಅನ್ಕದ್ದೆ, ದೇವ್ರ ಕೊಟ್ಟು ಪಿಪಿ ಪುರ್ರ ಪರ್ರ ಡಬ್ಬ ಡುಸ್ಕು ಅಂತ ಹೋಯ್ತಾ ಇರ್ತದೆ, ಏನು ಮಾಡ್ಕೋದು? ಅದು ಅಲ್ಲದೆ ನಾನು ಸೊಸೆ ಬೇರೆ ಹಸಿ ಅವರೆಕಾಯಿ ಹಾಕ್ಬಿಟ್ಟು ಹುಳಿ ಸಾರು ಮಾಡಿಬಿಟ್ಟು ಮುದ್ದೆ ಮಾಡಿದ್ಲು. ಆಹಾ ಬಾಯಂತ ಅದಕ್ಕೆ ಎರಡೆರಡು ಮುದ್ದೆ ಹೊಡ್ಕೊಬಿಟ್ಟೆ. ಆಹಾ ಹಾ ಹಾ, ನೀನಿರು ಆಳ್ಗುವೆ ಎರಡೆರಡು ಮುದ್ದೆ ಹೊಡ್ಕೊಂಡು ವಾಟ್ಗಿಟ್ಟ ಹೊಡೆದದ್ದು ಕಣೋ. ಸರಿ ಮಗ ಗೌರಿ, ನಾನು ಒಂದು ವಿಷಯ ಕೇಳಬೇಕು ಅಂತ ಅನ್ಕಂಡು, ಏನು ನಿಮ್ಮ ಮಟ್ಟಿಲಿ ಜಗಳ ಆಯ್ತಿತ್ತಲ್ಲ, ಯಾಕೆ ಅಪರೂಪಕ್ಕೆ ನಿಮ್ಮ ಮಟ್ಟಿಲಿ ಜಗಳ ಆಯ್ತಿತ್ತಲ್ಲವ? ನಿಮ್ಮ ಮಗ ನಿಜವಾಗ್ಲೂ ಈ ಏನಾಯ್ತವ ಮಗ ಗೌರಿ, ಯಾಕವ ಜಗಳ ಆಯ್ತಿತ್ತು? ಅಲ್ಲ ಅಮ್ಮ ನೋಡಿ, ನಾನು ಅಲ್ದಿರ ನಾನು ದುಡಿತೀನಿ, ನಾನು ವರ್ಕ್ ಫ್ರಮ್ ಹೋಮ್ ಮಾಡ್ತೀನಿ, ಆದ್ರೂ ನನ್ನ ಗಂಡನೂ ದುಡಿತಾರೆ. ಬಟ್ ಆದ್ರೂ ನಿಮ್ಮ ಮನೆಯಿಂದ ಏನು ತಂದಿದ್ಯಾ, ನಿಮ್ಮ ಮನೆಯಿಂದ ಏನು ತಂದಿದ್ಯಾ ಅಂತ ಅಂದ್ಕೊಂಡು ಯಾವಾಗೂ ಜಗಳ ಮಾಡ್ತಾ ಇರ್ತಾರೆ. ಅದಿಸ್ಕೊಂಬ, ತಕ್ಕೊಂಬ, ಇದು ತಗೊಂಬ ಅಂತ ಎಲ್ಲನೂ ಎಷ್ಟು ಮಾಡಿದ್ರೂ ಸಾಲದೇ ಇಲ್ಲ ಅಮ್ಮ. ಈಗಿನ ಕಾಲದ ಗಂಡೆಕ್ಳಿಗೆ ಅಷ್ಟು ಏಕಂತ ಹಾಕೋ, ಹಾಂ ಮೂತಿ ಮೇಲೆ ತಿವಿಬೇಕಾಯ್ತು ಏನು ತಂದ್ಕೊಡೋದು ಅಂತ ಅನ್ಕೊಂಡು, ಓ ನಮ್ಮ ತಂದು ನಮ್ಮ ಇದು ಮಾಡಿರೋದೇ ಸಾಲದೆ ಹಂಗೆ ಹಿಂಗೆ ಅನ್ಕೊಂಡು ಮೂತಿ ಮೇಲೆ ತಿವಿಬೇಕಾಯ್ತು ಕಣವ. ಒಂದ್ಸಲ ಜಾಸ್ತಿ ಏನಾದರೂ ಮಾತಾಡಿದ್ರೆ ನಾನು ನಮ್ಮ ಅಮ್ಮನ ಮನೆಗೆ ಹೊಟ್ಟೋಯ್ತೀನಿ ಅಂತ ಹೇಳಿದೆ. ಏನವ ನಿಮ್ಮ ಅಮ್ಮನ ಮನೆಗೆ ಹೊಂಟೋಯ್ತಿ ಅಮ್ಮ, ಇನ್ನು ಮಜ್ವಾಗಿರ್ತಾನೆ ಮಂತೆ ಇನ್ನೊಂದೇನ ಕರ್ಕೊಬಂದು ಬೇಕಾರೆ ನೀ ಹಂಗೆ ಅಂತ ಕೆಲಸ ಮಾಡ್ಬಿಟ್ಟಿಯೇ, ಅಟ್ಟಿಲೇ ಇತ್ಕೊಂಡು ಗಂಡನ ಹೆಂಗೆ ಅದ ತರೋದು, ಅದು ಅದ ಮಾಡೋದು ಅಂತ ತಿಳ್ಕೊಬೇಕು. ನಿಂಗೆ ಅಷ್ಟು ತಿಳ್ಕೊಕ್ ಬರ್ಲಿಲ್ಲ ಅಂತಂದ್ರೆ ಈಗ ಈ ಗುಂಡಮ್ಮ ಅವಳೆ ಕೇಳು, ಆ ಅಕ್ಕ ಪಾರ್ವತಕ್ಕ ಅವಳೆ ಕೇಳು, ಹಾಂ ಅಷ್ಟು ಇದಾನಿಲ್ಲ ಅಂದ್ರೆ ನನ್ ಕೇಳು, ನಾನು ಹೇಳ್ಕೊಟ್ಟನು. ಮೇ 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 ಮುಚ್ಚಮಿ ಸಾಕು. ಓ ನಿನ್ನ ಗಂಡನ ಎಷ್ಟು ಅದ್ವಾಗಿ ಮಡಿಕೊಂಡಿದೀಯ ಅಂತ ನಮಗೆಲ್ಲ ಗೊತ್ತು ಕಣ, ಊರಿಗೆಲ್ಲ ಗೊತ್ತು ಆ ಬಂಡವಾಳ. ನಿನ್ನ ಗಂಡನ ಕೈಲಿ ಕುಡಿದು ಬಿಡ್ಸೋಕದ್ದಮಿ, ಹಾಂ ಕುಡ್ದ್ಬಿಟ್ಟು ಕುಡ್ದ್ಬಿಟ್ಟು ದನ ಬಡ್ದಂಗೆ ಬಡಿತಾನೆ ಬಡ್ಸ್ಕತಿಯೇ. ಆದ್ರೂ ನನ್ನ ಗಂಡ ಇದು ಮಾಡ್ನ ಹಂಗೆ ಮಾಡ್ನ ಹಿಂಗೆ ಮಾಡ್ದ ಅಂತ ಅನ್ಕೊಂಡು ಈ ಬಿಂಕ ಬಿಂಡಣ್ಣ ಬಿಟ್ಬಿಡಮಿ, ಸರ್ಗಲ್ ಮಡಿಕೋದಂಗೆ, ಅದ ಕಾಯಿಸದಂಗೆ ಅಂತ ನೀನು ಹೇಳ್ಕೊಟ್ಟಿಯವ ಮಗ. ಓ ಬುಡಮ್ಮ ಆಯಿತು. ಅಯ್ಯೋ ಇದು ಯಾಕೆ ಇಷ್ಟೊಂದು ಇದು ಮಾಡಿರಿ, ಅಯ್ಯೋ ಆಯಿತು ಹೇಳ್ಕೊಡ್ರಿ ಹೊಸಿಯ ಬೆಣ್ಣಿಗೆ ಪಾಪ. ಮಗ ನನ್ನ ಕೇಳ್ತಿದ್ದ ನನ್ನ ಗಂಡ, ನಿಮ್ಮ ಮಾಮ ಹಂಗೆ ಕೇಳ್ತಿದ್ದ ನನ್ನುವೆ, ಏನು ತಂದಿದ್ದೀಮಿ ಏನು ತಂದಿದ್ದೀಮಿ ನಿಮ್ಮ ಅಪ್ಪನ ಮನೆಯಿಂದ ಏನು ತಂದಿದ್ದೀಮಿ, ತಕಬಮ್ಮಿ ಅತ್ತ ತಕಬಮ್ಮಿ ಇತ್ತ ತಕಬಮ್ಮಿ ಅಂತ ಅನ್ಕೊಂಡು ನಾವೇ 50 ಕೆಜಿ 60 ಕೆಜಿ ಚಿನ್ನ ತಂದಂಗೆ ನಾವೇ ಇಲ್ಲವೇ? ಇನ್ನೇ ಬೇಕು ಚಿನ್ನ ಪನ್ನ, ಅಪ್ಪನ ಮನೆಯಿಂದ ಅತ್ತಂದ ಇತ್ತಂದ ಚೊಮ್ ಚೊಮ್ ತಕಂದು ಚೊಮ್ ಚೊಮ್ ತಕಂದು ತಿವ್ದಾಕಿವ್ನಿ ನಾನೇನು ನನ್ನ ಗಂಡನ ಹಂಗೆ ಬಿಟ್ಟಿವ್ನಿ ಅನ್ಕೊಬಿಟ್ಟಿದ್ದೀರಾ? ಅದುವೇ ನಿಜವೇ ಬಿಡು ಪಾರ್ವತಿ, ನೀನು ಮಾತ್ರ ನಿನ್ನ ಗಂಡನ ಕೈಯಲ್ಲೇ ಮಡಿಕೊಂಡಿದ್ದೀಯ ಕಣ, ಕುತ್ಕೊ ಅಂದ್ರೆ ಕುತ್ಕೋಬೇಕು, ನಿಂತ್ಕೊ ಅಂದ್ರೆ ನಿಂತ್ಕೋಬೇಕು. ಆದ್ರೂ ನಾಯ್ಸಂದು ಒಸಿ ಆಡನೆ ಒಸಿ ಕಾಟ ಕೊಟ್ಟನೆ ಗುಂಡಕ, ಹಂಗಿಂಗ್ ಮಾಡನೆ ಅಂತ ಅಟ್ಟರ್ನಿಲ್ಲ. ಅಯ್ಯೋ ಯಾಳ ದಟ್ಟಿಯಿಂದ ಹೆಣ್ ತಂದ್ಬಿಟ್ಟು ಏನೂ ಇದು ಮಾಡಲಿಲ್ಲ, ಹಂಗೆ ಹಿಂಗೆ ಅಂತ ಅನ್ಕೊಂಡು ಒಸಿ ಇದು ಮಾಡನೆ. ನಿಮ್ಮ ಅಬ್ಬೋಡಿ ಅದು ಮಾಡಿದಾನೆ, ನಿಮ್ಮ ಒಬ್ಬೊಡಿ ಎಮ್ಮೆ ಇಟ್ಟಿದ್ದಾಳೆ ನೋಡು, ಬಾಣ್ತನಕ್ಕೆ ಎಮ್ಮೆ ಇಡ್ತೀನಿ ಅಂತಂದ್ರು ಅಟ್ನಿಲ್ಲ, ಹಂಗೆ ಹಿಂಗೆ ಅಂತ ಅನ್ಕೊಂಡು ಒಸಿ ಇದ್ಬಿಟ್ಟ ನಮ್ಮ. ಹಾಂ ಹಾಂ.
ಅದಕ್ಕೆ ನಾನು ಸರಿಯಾಗಿ ಮಾಡಿನ ಬರ್ನು ತಕ ಮೊಕ ಕೆರ್ದೀನಿ, ಇನ್ನೊಸಿ ಬೇಕೆ ಇನ್ನೊಸಿ ಬೇಕೆ ಅಂತ ಅನ್ಕೊಂಡು ಹೊಸ ಗೀಸ ಕಟ್ಟಿನಲ್ಲಿ ತುಂಬು ತಪ್ಪಿಯ ಎತ್ತಕ್ಕೂ ಕಸ್ವ ಹಾಕುವಲ್ಲ ಅಂತ ಅನ್ಕೊಂಡು ಇರುವ ಹಸಿಗೆ ಚೆನ್ನಾಗಿ ಇದು ಮಾಡಿದೆ. ಇಷ್ಟು ದಿನ ನಾ ಮಾಡ್ಕ ಮಾಡ್ಕ ಹೋಗಿ ಅಟ್ಟಿ ಕೆಲಸನೂ ತಿಪ್ಪೆ ಕೆಲಸನೂ ಗದ್ದೆ ಕೆಲಸನೂ ಎಲ್ಲ ನಾ ಮುಂಚಾರ್ ನಿಂತ್ಕ ಮಾಡ್ಕ ಮಾಡ್ಕೊಂಡು ಇವನಿಗೇನೋ ಕೊದತ್ಬಿಟ್ಟು ಕುಣಿತ ಬಿದ್ದವನೆ. ಇವನಿಗೇನು ಅದಕ್ಕೆ ಸರಿಯಾಗಿ ಮಾಡೀನಿ, ಇನ್ನು ಅಟ್ಟಿ ಕೆಲಸನೂ ನಾನು ಮಾಡೋದಿಲ್ಲ, ಗದ್ದೆ ಕೆಲಸನೂ ನಾನು ಮಾಡೋದಿಲ್ಲ, ಮಾಡ್ಸು ನಿಂತ್ಕೊಂಡು ದುಡ್ಡು ಗಿಡ್ಡು ಎಲ್ಲ ಬಂದ್ಬಿಡ್ಬೇಕು ನನ್ನ ಕೈಗೆ ಅಂತ ಅನ್ಕೊಂಡು ಸರಿಯಾಗಿ ಮಾಡೀನಿ ಮಾತ್ರ. ಇವಾಗ ಉಸಿರೇ ಎತ್ತುದಿಲ್ಲ, ಪಾರ್ತಿ ಪಾರ್ತಿ ಅಂತಾನೆ. <laughs> ಅದು ಸರಿ ಕಣಮಿ, ಸರಿಯಾಗಿ ಮಾಡಿದೆ. ನನ್ಗಂಡು ಬುಡಿಯೋದು ಏನು ಮಾಡ್ತಾನೆ ಗೊತ್ತು? ಇಷ್ಟು ವಯಸ್ಸಾಗದೆ ಮಕ್ಕಳು ಬಂದವೆ, ಸೊಸೆ ಬಂದವೆ, ಮೊಮ್ಮಕ್ಕಳು ಕೈಗೆ ಬಂದವೆ, ಆದರೂ ಬಿಡಲ್ನಲ್ಲ. ನಿಮ್ಮ ಅಬ್ಬೊಡಿಯೋದು ಎತ್ತು ಕೊಟ್ಟಿದ್ನೆ, ನಿಮ್ಮ ಅಬ್ಬೊಡಿಯೋದು ಹತ್ತು ಕೊಟ್ಟಿದ್ನೆ, ಏನು ಕೊಟ್ಟಿದ್ನ ಅಂತ ಅನ್ಕೊಂಡು ಹಂಗೆ ಏನು ಗತ್ಕೆಟೋರ್ ಮನೆ ತಂದ್ಬಿಟ್ಟು ಹೆಣ್ಣ ಹಂಗೆ ಹಿಂಗೆ ಅನ್ಕೊಂಡು ಆಡ್ತಾನೆ. ಹೊಸೊಸಿ ಆಡನೆ. ಆವಾಗವಾಗ ತಲೆಯ ಮೊಟಕ್ತಾ ಇರಬೇಕು, ಮೊಟ್ಕುದ್ರೆ ಗೊತ್ತಾಗೋದು, ಇಲ್ಲ ಅಂತಂದ್ರೆ ಎಲ್ಲಿ ಗೊತ್ತಾಗೋದು? ನಾನು ಇದು ಪೇಷನ್ಸಿಂದ ಇರಲಿಲ್ಲ ಅಮ್ಮ, ನಾನು ಸರಿಯಾಗಿ ಅಂದಿದ್ದೀನಿ. ನೀ ಏನಾದರೂ ಈ ಥರ ಏನಾದರೂ ಮಾಡಿದ್ರೆ ಮತ್ತೆ ಹೊಡಿಯೋಕ್ಕೆಲ್ಲ ಕೈಗೆ ಎತ್ತಕ್ಕೆ ಬರ್ತಾನೆ. ನಾನು ಅದಕ್ಕೆ ಅಂದೆ, ನೀವು ಹೊಡೆಯೋದೆಲ್ಲ ಇಟ್ಕೊಂಡ್ಬಿಟ್ರೆ ಏನಿಲ್ಲ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ನಿಮ್ಮ ಮರ್ಯಾದೆ ಎಲ್ಲ ಹಾಳು ಮಾಡಿಬಿಡ್ತೀನಿ, ಏನು ಅನ್ಕೊಂಡಿದ್ದೀರಾ ನೀವು, ಹಂಗೆ ಹಿಂಗೆ ಅಂತ ಚೆನ್ನಾಗಿ ಬೈದಿದ್ದೀನಿ. ಅಲ್ಲ ಬಲರೇ ಎಣ್ಣೆ ಕಂತಕ್ಕೋ, ನೀನು ಸರಿಯಾಗಿ ಹೇಳಿದ್ಯೇ ಪೊಲೀಸ್ ತಕ. ಅವ್ವ ಬಲೆ ಇದೆಯಾ ಕಣ ನೀನು. ಹ್ಞೂ ಮತ್ತೆ ಸುಮ್ಮನೆ ಬಿಡ್ತಾರಾ? ಈ ಥರ ಎಲ್ಲ ಡೌರಿ ಕೇಸ್ ಹಾಕ್ಬಿಡ್ಬೇಕು ಅವ್ರ ಮೇಲೆಲ್ಲ. ಇಷ್ಟು ಚಂದಾಗಿ ನೋಡ್ಕಂಡೆ ಹಿಂಗೆ ನಮ್ಮ ನಂಗೆ ಆಡಿದರೆ 100 ರೂಪಾಯಿ ತತ್ತಾನೆ, 100 ರೂಪಾಯಿ ತಂದ್ಬಿಟ್ಟದೆ ಕೂಲಿ ಕೆಲಸ ಮಾಡ್ಕೊಂಡು 100 ರೂಪಾಯಿ ತತ್ತಾನೆ, 100 ರೂಪಾಯಲ್ಲಿ 90 ರೂಪಾಯಿ ಕುಡ್ಕತಾನೆ, 10 ರೂಪಾಯಿದ ಇಸ್ಪಿಟ್ ಆಡ್ಕತಾನೆ, ಮನೆಗೆ ಚಡ್ಡಿ ಆಡ್ಸ್ಕೊ ಬರ್ತಾನೆ. ಏನೂ ಮಾಡೋದಿಲ್ಲ. ನಾನು ಇದ್ರೆ ಉಣ್ಬೇಕು, ಇಲ್ಲ ಅಂತಂದ್ರೆ ಮನಿಕಬೇಕು. ನಾನು ಕೂಲಿ ಕಂಬಳಕ್ಕೆ ಹೋಗಿ ಮಾಡಬೇಕು. ನಾನೇನಾದರೂ ಕೇಳಿದ್ರೆ ಒಂದು ಹೊತ್ತೊಂದು ಚಕ್ಕೆ ಬಿಸಿ ಎತ್ಕೊಂಡು ಜಗಳ ಬರ್ತಾನೆ, ಹೊಡಿಕ್ ಬರ್ತಾನೆ. ಓ ಏನು ಆದರೆ ನೀನು ಬಲೆ ಬುದ್ಧಿವಂತೆ ಬಿಡು. ಹಿಂಗೆಲ್ಲ ಮಾಡ್ಕೊಂಡು ಇರಬಾರ್ದು. ಹಿಂಗೆಲ್ಲ ಇದ್ದರೆ ನೋಡಿ ನಿಮಗೆ ಕೈಯಲ್ಲೂ ಇಲ್ಲ, ಬಾಯಲ್ಲೂ ಇಲ್ಲ, ಮೂಗಲ್ಲೂ ಇಲ್ಲ, ಕಿವಿಲೂ ಇಲ್ಲ. ಹಿಂಗೆಲ್ಲ ಮಾಡ್ಕೊಂಡ್ರೆ ಇದು ಮಾಡ್ತಾರೆ. ನಿಮಗೆ ಸ್ಟ್ರೆಂತ್ ಆಗಿದ್ದೀರಾ ನೀವು, ನಿಮ್ಮ ಮಕ್ಕಳನ್ನ ನೀವು ದುಡ್ದು ಸಾಕ್ತೀನಿ ಅಂತ ಅನ್ನೋ ಕೆಪಾಸಿಟಿ ಇಟ್ಕೋಬೇಕು, ಧೈರ್ಯವಾಗಿರಬೇಕು ಯಾವಾಗ್ಲೂ ಅಷ್ಟೇ. ಆದರೂ ಮಗ ನೀನು ಹೇಳು ಮಾತು ಒಪ್ತೀನಿ. ಏನು ಗೊತ್ತು, ಯಾರ ಮೇಲೂ ಇದಾಗಿರಬಾರ್ದು, ನಂಬ್ಕೊಂಡಿರ್ಬಾರ್ದು. ಅವ್ರ ಕಾಲ ದಸಿಲೆ ಬೀಳಬೇಕು, ಇವ್ರ ಕಾಲ ದಸಿಲೆ ಬೀಳಬೇಕು ಅಂತ. ಏಯ್ ಹೋಗಲೇ ನೀನು ಇಲ್ದಾರ ಜೂರತ್ತಾಗಿ ಬದುಕ್ತೀನಿ ಅಂತ ಅನ್ನೋದೊಂದು ಧೈರ್ಯವಾಗಿ ಇಟ್ಕೋಬೇಕು. ನೀನು ಹೇಳೋದ್ರಲ್ಲೂ ನಿಜ ಅದೇ ಮಗ. ಆದ್ರೂ ಸಂಸಾರ ಹಾಳು ಮಾಡ್ಕೋದಲ್ಲ ಕಣವ. ಪೊಲೀಸ್ ಸ್ಟೇಷನು ಅದು ಇದು ಅಂತ ಮೆಟ್ಲತ್ತಿದ್ರೆ ನಾಳೆ ದಿನ ನೀನೇ ಅಲ್ವೇ ಜೊತೆಲಿ ಸಂಸಾರ ಮಾಡೋರು. ಆಮೇಲೆ ಅದೆಲ್ಲ ಸರಿ ಬರೋದಿಲ್ಲ ಮಗ. ನೀನೇ ನೈನುತ್ತಲಿ ಹೆಂಗೆ ಸಂಸಾರ ಸರಿ ಮಾಡ್ಕೋಬೇಕು ಅಂತ ಅನ್ನೋದನ್ನ ನೋಡಬೇಕು ಕಣವ. ಏನು ಕೇಳೋನು, ಕೇಳಿದಾಗ ಮಾತಾಡ್ಬೇಡ, ಆ ಟೈಮಲ್ಲಿ ಮಾತಾಡ್ಬೇಡ, ಸುಮ್ಮನಾಗ್ಬಿಡು. ಆಮೇಲೆ ಅವನೇ ಮಾತಾಡ್ಸ್ಕೊ ಬರ್ತಾನೆ ಕಣ. ನೀ ಯಾಕೆ ತಲೆ ಕೆಡ್ಸ್ಕೊಂಡು ಓದಿರೆ ಹೆಣ್ಣು ಓದಿರೆ ಹೆಣ್ಣು ಹಿಂಗೆಲ್ಲ ಇದು ಮಾಡ್ಕೊತ ಹೋಗ್ಬಾರ್ದು, ಟೆನ್ಷನ್ ತಗೋಬಾರ್ದು, ಸರಿಯೇ? ಮೇ ನೀನುವೇ ಕಣೆ ಮೀ, ನೀನುವೇ ನಿನ್ನ ಗಂಡನ ಹೆಂಗೆ ಕುಡಿದ್ ಕಡಿಮೆ ಮಾಡಿಸೋದೆಲ್ಲ, ಅದೇನೇನೋ ಇದಂತೆಲ್ಲ ರಿಯಾಬು ಅದೆಂತೆಂಥದ್ದು ಕುಡಿದ್ ಬಿಡ್ಸೋದೆಲ್ಲ ಇದ್ದಂತೆಲ್ಲ ನೋಡು. ಅದೆಲ್ಲ ಇದು ಮಾಡ್ಕೊಂಡು ಗಂಡನ ಕೈಲಿಟ್ಕೊಂಡು ಹೋಗೋದು ಕಲ್ತ್ಕರಿ ಬುದ್ಧಿ. ಗಂಡ ಹೆಂಡ್ತಿ ಒಂದಾಗಿದ್ರೆ ಸಂಸಾರ, ಇಲ್ಲ ಅಂತಂದ್ರೆ ನೋಡೋಕ್ಕಾಗೋದಿಲ್ಲ. ಜನ ಚೆನ್ನಾಗಿದ್ರು ಮಾತಾಡ್ತಾರೆ, ಚೆನ್ನಾಗಿಲ್ಲ ಅಂತಂದ್ರು ಮಾತಾಡ್ತಾರೆ. ಗಂಡ ಸರಿಯವನಿದ್ರು ಮಾತಾಡ್ತಾರೆ, ಕೆಟ್ಟವನಾದ್ರೂ ಮಾತಾಡ್ತಾರೆ ಮಗ. ಗಂಡ ಹೆಂಡ್ತಿ ಜಗಳ ಉಂಡು ಮನ್ಗು ಗಂಟ ಅಂತ ಅನ್ಕೋತಾರಲ್ಲ, ಹಂಗಿರ್ಬೇಕು ಕಣವ.
ಬೀದಿಗೆ ಬತ್ತು ಅಂತಂದರೆ ಬೀದಿ ರಂಪ ರಾಮಾಯಣ, ಬೀದಿ ರಂಪಾಟ ಆಗೋಯ್ತದೆ. ಜನಗಳಿಗೆ ಏನವ ಈಗ ಕಂಡ್ರೆ ನರಿ ಹೋಯ್ತು ಅಂತಂದ್ರೆ ಹುಲಿನೇ ಹೋಯ್ತು ಅಂತಂತಾರೆ. ಅದಕ್ಕೆ ತಗ್ಗಿ ಬಗ್ಗಿ ಸಂಸಾರನ ನಡ್ಸ್ಕೊ ಹೋಗ್ಬೇಕು. ನೋಡು, ಪಾರ್ವತಕ್ಕನ ಮನೆ ಜಗಳ ಯಾರಿಗಾರು ಗೊತ್ತಿದ್ದೆ, ಯಾರಿಗಾರು ಗೊತ್ತಾದ್ದೆ? ಅವಳು 7 ಗಂಟೆ ಗೊತ್ತಾದದೆ. ಹೆಂಗಿದಾರವರು ಆಚೆ ಕಡೆ ಅನ್ಯೋನ್ಯವಾಗಿದ್ದಾರಲ್ವೇ? ಹಂಗೆ ಇತ್ಕೊಂಡು ಹೋಗ್ಬೇಕನವ ಯಾವುದೇ ಆದ್ರೂ. ಸರಿ ಅಲ್ವೇನ್ರಪ್ಪ ನಾನು ಹೇಳೋದು? ಯಾವುದೇ ಆದ್ರೂ ಗಂಡ ಹೆಂಡತಿ ಜಗಳ ಉಂಡು ಮನ್ಗು ತನಕ ಇರಬೇಕು. ಅದೇನೋ ರೋಗರಟ್ಟು ವ್ಯಾಧಿ ರಟ್ಟು ಇದು ಅಂತ ಹೇಳ್ತಾರಲ್ಲ, ಅದೇನೋ ಬರುವಲ್ತು ನನಗೆ ಬಾಯಿಗೆ ಕನ. ಏನು ಸಡನ್ನಾಗಿ ಸಡನ್ನಾಗಿ ಕೇಳಿದಾಗ ಬರುದೇ ಇಲ್ಲ. ಗುಟ್ರಟ್ಟು ವ್ಯಾಧಿ ರಟ್ಟು ಅಂತಂತಾರಲ್ಲ ಹಂಗೆ. ಅಯ್ಯೋ, ಅದು ಬರ್ತಾ ಇಲ್ಲ ಕಣ. ಹಂಗೆ ಸಂಸಾರವ ನಮ್ಮ ಕೈಯಲ್ಲೇ ಇರುತ್ತೆ. ಹಾಳಾಗೋದು ನಮ್ಮ ಕೈಯಲ್ಲೇ ಇರ್ತದೆ, ಚೆನ್ನಾಗಿ ನೋಡ್ಕೋದು ನಮ್ಮ ಕೈಯಲ್ಲೇ ಇರ್ತದೆ. ಹೆಂಡ್ತಿ ಅನ್ನೋಳ ಕೈಲಿ ಯಾವತ್ತೂ ಪಾರಪತ್ಯ ಇರಬೇಕು. ಪಾರಪತ್ಯ ಇದ್ದಾಗ ಚೆನ್ನಾಗಿರ್ತದೆ ಸಂಸಾರ ಎಲ್ಲ. ಸರಿಯೇ? ಗಂಡನ ಮಾತು ಕೇಳಬೇಕು, ಹೆಂಡತಿ ಮಾತು ಕೇಳಬೇಕು. ಹಂಗೆ ನಾನೇ ಮೇಲು ನಾನೇ ಮೇಲು ಅಂತ ಹೇಳ್ಕೊಂಡು ಹೋಗ್ಬಾರ್ದು. ಗಂಡ ಹೆಂಡತಿ ಇಬ್ಬರೂ ಅನುಸರಿಸ್ಕೊಂಡು ಹೋದ್ರಿಯೇ ಸಂಸಾರ ಅನ್ನೋದು ತೂಗಿಸ್ಕೊ ಹೋಗೋದು. ಆ ಜವಾಬ್ದಾರಿ ಅನ್ನೋದನ್ನ ತೂಗಿಸ್ಕೊ ಹೋಗೋಕಾಯ್ತದೆ. ಸರಿನನ್ರಪ್ಪ? ಹಾಂ, ಚೆನ್ನಾಗಿರಪ್ಪ, ಒಳ್ಳೇದಾಗ್ಲಿ ಕಣ್ರಪ್ಪ ಎಲ್ಲರಿಗೂ. ಆ ತಾಯಿ ಚಾಮುಂಡೇಶ್ವರಿ ಎಲ್ಲರಿಗೂ ಒಳ್ಳೇದು ಮಾಡಿ ಆಯುಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ರಪ್ಪ, ಕಾಪಾಡ್ತೇ ಇರಪ್ಪ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬರೋಣಪ್ಪ, ಬರೋಣಪ್ಪ, ಬರ್ತೀನಿ ಕಣ್ರಪ್ಪ.